ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಅತ್ಯಂತ ಸಮೃದ್ಧ ಪ್ರಕಟಣೆ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಯೋಹಾನನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ವಾಕ್ಯ. ಆ ಹೆಂಗಸು ಆತನಿಗೆ, ಮೆಸ್ಸಿಯನು ಅಂದರೆ ಕ್ರಿಸ್ತನು ಬರುತ್ತಾನೆಂದು ಬಲ್ಲೆನು, ಆತನು ಬಂದ ಮೇಲೆ ನಮಗೆ ಎಲ್ಲ ತಿಳಿಸುವನು ಎಂದು ಹೇಳಲು, ಯೇಸು ಆಕೆಗೆ, ನಿನ್ನ ಸಂಗಡ ಮಾತಾಡುತ್ತಿರುವ ನಾನೇ ಆ ಮೆಸ್ಸಿಯನು ಎಂದು ಹೇಳಿದನು. ನೀವು ದೇವರನ್ನು ಎಲ್ಲ ಎಲ್ಲಿ ಆರಾಧಿಸುತ್ತೀರಿ ಎಂಬುದು ಮುಖ್ಯವಲ್ಲ, ಆದರೆ ಹೇಗೆ ಆರಾಧಿಸುತ್ತೀರಿ ಎಂಬುದು ಮುಖ್ಯ. ನಾವು ಆತನನ್ನು ಪ್ರಾರ್ಥನೆ, ಸತ್ಯವೇದ ಓದುವುದು, ಸೇವೆಗೆ ಕೊಡುವುದು, ಆತನನ್ನು ಮಹಿಮೆಪಡಿಸುವುದು ಮತ್ತು ಉನ್ನತೀಕರಿಸುವ ಮೂಲಕ ಆತನನ್ನು ಆರಾಧಿಸುತ್ತೇವೆ. ದೇವರಿಗಾಗಿ ನಾವು ಮಾಡುವ ಪ್ರತಿಯೊಂದು ಕಾರ್ಯವು ದೇವರಿಗೆ ಮಾಡುವ ಆರಾಧನೆಯಾಗಿದೆ. ಆಮೇನ್. ಒಂದು ಬಾವಿಯಿಂದ ನೀರು ಸೇದುತ್ತಿರುವ ಸಮಾರ್ಯದ ಮಹಿಳೆಯೊಂದಿಗೆ ಯೇಸು ಮಾತಾಡುತ್ತಿದ್ದನು. ಆತನು ಅವಳ ಪಾಪದ ಬಗ್ಗೆ ವಿರೋಧಿಸಿದರೂ ಸುವಾರ್ತೆಯ ಸತ್ಯದಿಂದ ಅವಳನ್ನು ಸಂತೈಸಿದನು. ಯೇಸುವಿನ ಅರ್ಥ ಆ ಮಹಿಳೆಗೆ ಬಹು ನಿರೀಕ್ಷಿತ ಮೆಸ್ಸಿಯ ಎಂದು ಆತನ ಗುರುತನ್ನು ತಿಳಿಸುತ್ತದೆ. ಆತನು ಕೇವಲ ಇನ್ನೊಬ್ಬ ಪ್ರವಾದಿ ಅಥವಾ ಧಾರ್ಮಿಕ ಶಿಕ್ಷಕನಲ್ಲ, ಆದರೆ ರಕ್ಷಣೆಯನ್ನು ಕೊಡಲು ಬಂದ ದೇವರಿಂದ ನೇಮಿಸಲ್ಪಟ್ಟ ಮೆಸ್ಸಿಯ. ಮಹತ್ವ. ಯೇಸು ತನ್ನ ಕೇಳುಗರಿಗೆ ತಾನು ಮೋಶೆಯೊಂದಿಗೆ ಮಾತಾಡಿದವನು ಎಂದು ಹೇಳಿದನು. ಅಬ್ರಹಾಮನು ಹುಟ್ಟುವುದಕ್ಕಿಂತ ಮುಂಚಿನಿಂದಲೂ ನಾನು ಇದ್ದೇನೆ ಅಂದನು, ಏಕೆಂದರೆ ಆತನೇ ಆದಿಯೂ ಅಂತ್ಯವೂ ಮತ್ತು ಶಾಶ್ವತ ದೇವರು. ಆಮೆನ್. ಯೇಸು ತನ್ನ ಬಗ್ಗೆ ಬಹಳ ವಿರಳವಾಗಿ ಬಹಿರಂಗಪಡಿಸಿದನು. ಯೇಸು ಮತ್ತು ಸಮಾರ್ಯದ ಮಹಿಳೆಯ ನಡುವಿನ ಮಹೋನ್ನತ ಸಂಭಾಷಣೆ ಇಲ್ಲಿದೆ. ಆ ಹೆಂಗಸು ಆತನಿಗೆ, ಅಯ್ಯ, ನೀನು ಪ್ರವಾದಿ ಎಂದು ನನಗೆ ಕಾಣುತ್ತದೆ. ನಮ್ಮ ಹಿರಿಯರು ಈ ಬೆಟ್ಟದಲ್ಲಿ ದೇವಾರಾಧನೆ ಮಾಡುತ್ತಿದ್ದರು, ಆದರೆ ನೀವು ಆರಾಧನೆ ಮಾಡತಕ್ಕ ಸ್ಥಳವು ಯೆರೂಸಲೇಮಿನಲ್ಲಿ ಅದೇ ಅನ್ನುತ್ತೀರಿ ಎಂದು ಕೇಳಿದಾಗ, ಯೇಸು ಆಕೆಗೆ, ಅಮ್ಮ, ನಾನು ಹೇಳುವ ಮಾತನ್ನು ನಂಬು. ಒಂದು ಕಾಲ ಬರುತ್ತದೆ, ಆ ಕಾಲದಲ್ಲಿ ನೀವು ತಂದೆಯನ್ನು ಆರಾಧಿಸಬೇಕಾದರೆ ಈ ಬೆಟ್ಟಕ್ಕೂ ಹೋಗುವುದಿಲ್ಲ, ಯೆರೂಸಲೇಮಿಗೂ ಹೋಗುವುದಿಲ್ಲ. ಬರಬೇಕಾದ ರಕ್ಷಣೆಯು ಯೆಹೂದ್ಯರೊಳಗಿಂದ ಬರುತ್ತದಷ್ಟೇ. ಆದುದರಿಂದ ನಾವು ಅರಿತಿರುವುದನ್ನೇ ಆರಾಧಿಸುವವರಾಗಿದ್ದೇವೆ, ನೀವು ಅರಿಯದೇ ಇರುವಂಥದ್ದನ್ನು ಆರಾಧಿಸುವವರು. ಅದಿರಲಿ, ಸತ್ಯಭಾವದಿಂದ ದೇವಾರಾಧನೆ ಮಾಡುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ತಂದೆಯನ್ನು ಆರಾಧಿಸುವ ಕಾಲ ಬರುತ್ತದೆ, ಅದು ಈಗಲೇ ಬಂದಿದೆ. ತಂದೆಯು ತನ್ನನ್ನು ಆರಾಧಿಸುವವರು ಇಂಥವರೇ ಆಗಿರಬೇಕೆಂದು ಅಪೇಕ್ಷಿಸುತ್ತಾನಲ್ಲವೇ? ದೇವರು ಆತ್ಮಸ್ವರೂಪನು, ಆತನನ್ನು ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು ಅಂದನು. ಆಮೇನ್. ಪ್ರಕಟಣೆಗೆ ಗ್ರೀಕ್ ಪದವು ಅಪೋಕ್ಯಾಲಿಪ್ಸ್. ಅಪೋಕ್ಯಾಲಿಪ್ಸ್ ಎಂಬ ಪದದ ಅರ್ಥವೇನೆಂದರೆ ಹಿಂದೆ ತಿಳಿದಿಲ್ಲದ ಯಾವುದನ್ನಾದರೂ ತಿಳಿಯಪಡಿಸುವುದು ಅಥವಾ ಏನನ್ನಾದರೂ ನೋಡುವಂತೆ ಮುಸುಕನ್ನು ತೆಗೆದುಹಾಕುವುದು. ಸತ್ಯವೇದದಲ್ಲಿನ ಪ್ರಕಟಣೆ ಪುಸ್ತಕವನ್ನು ಯೋಹಾನ ಪತ್ಮೋಸ್ ಸೆರೆಯಲ್ಲಿದ್ದಾಗ ಬರೆಯಲಾಗಿದೆ. ಆಧುನಿಕ ಸತ್ಯವೇದ ಪಾಂಡಿತ್ಯವು ಒಂದನೇ ಶತಮಾನದಿಂದ ಯಹೂದಿ ಮತ್ತು ಕ್ರೈಸ್ತ ಅಪೋಕ್ಯಾಲಿಪ್ಟಿಕ್ ಸಾಹಿತ್ಯದ ಸಂದರ್ಭದಲ್ಲಿ ಪ್ರಕಟಣೆ ಪುಸ್ತಕವನ್ನೇ ವ್ಯಾಖ್ಯಾನಿಸುತ್ತದೆ. ಲೋಕದ ರಕ್ಷಕ, ಯೋಹಾನ ನಾಲ್ಕನೇ ಅಧ್ಯಾಯ ಮೂವತ್ತೊಂಬತ್ತರಿಂದ ನಲವತ್ತೆರಡನೇ ವಾಕ್ಯ. ನಾನು ಮಾಡಿದ್ದನ್ನೆಲ್ಲ ಆತನು ನನಗೆ ಹೇಳಿದನೆಂಬುದಾಗಿ ಸಾಕ್ಷಿ ಕೊಡುತ್ತಿರುವ ಆ ಹೆಂಗಸಿನ ಮಾತಿನ ಮೇಲೆ ಆ ಊರಿನ ಸಮರಿಯರಲ್ಲಿ ಅನೇಕರು ಆತನನ್ನು ನಂಬುವವರಾದರು. ಆದ್ದರಿಂದ ಆ ಸಮರಿಯರು ಆತನ ಬಳಿಗೆ ಬಂದು, ನೀನು ನಮ್ಮಲ್ಲಿ ಇರಬೇಕೆಂದು ಆತನನ್ನು ಬೇಡಿಕೊಳ್ಳಲು ಆತನು ಎರಡು ದಿವಸ ಅವರಲ್ಲೇ ಇದ್ದನು. ಹೆಚ್ಚು ಜನರು ಆತನ ವಾಕ್ಯವನ್ನು ಕೇಳಿ ನಂಬಿ ಆ ಹೆಂಗಸಿಗೆ, ನಾವು ಆತನನ್ನು ನಂಬಿರುವುದು ಇನ್ನು ನಿನ್ನ ಮಾತಿನ ಮೇಲೆ ಅಲ್ಲ, ನಾವು ಕಿವಿಯಾರೆ ಕೇಳಿ ಈತನು ಲೋಕರಕ್ಷಕನೇ ಹೌದೆಂದು ತಿಳಿದುಕೊಂಡಿದ್ದೇವೆ ಎಂದು ಹೇಳಿದರು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.